ನಾನೊಂದು ಚಿಕ್ಕ ಬ್ಲಿಂಕ್ ಆ್ಯಂಡ್ you miss ಅನ್ನೋರ ಪಾತ್ರ ಮಾಡಿದ್ದಷ್ಟೇ ಸಿನಿಮಾದಲ್ಲಿ. ಒಂದು ಎಂಟು ಹತ್ತು ತಿಂಗಳ ನಂತರ ಎಲ್ಲೋ ಕಾರ್ಯಕ್ರಮದಲ್ಲಿ ನನ್ನನ್ನು ನೋಡಿಬಿಟ್ಟು, ಹೇ ಲಾವಣ್ಯ ಹೇಗಿದ್ಯಾ ಅಂದರು.
ಆ ನಷ್ಟ ಇದೆಯಲ್ಲ, ಅಪ್ಪುನ ನಾವು ಕಳ್ಕೊಂಡಿರೋದು ನಮಗೆ ಇವಾಗ ಅರ್ಥ ಆಗುತ್ತೋ ಇಲ್ವೋ, ಆದರೆ ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಅಲ್ಲ, ಕಲ್ಚರಲಿ ಕೂಡ ಒಂದು ತುಂಬ ದೊಡ್ಡ ಲಾಸು ನಾವು ಅಪ್ಪುನ ಕಳ್ಕೊಂಡಿರೋದು.
ನನ್ನ ಅಂದ್ರಿ, ನಮ್ಮ ಅಮ್ಮನನ್ನ ಅಂದ್ರಿ, ನಮ್ಮ ಅಜ್ಜಿಯನ್ನ ಅಂದ್ರಿ, ನಮ್ಮ ಮುತ್ತಜ್ಜಿನ ಅಂದ್ರಿ.
ಅದು ನಿಮ್ಮ ಸಂಸ್ಕೃತಿನಾ?
ಡಿಫರೆನ್ಸು ಬಿ ಜೆ ಪಿ ಆಡಳಿತದಲ್ಲಿ ಏನೂ ಕಾಣಿಸ್ತಾ ಇಲ್ಲ. ಆವಾಗಲೂ ಅಡ್ಮಿನಿಸ್ಟ್ರೇಷನ್ ಇರಲಿಲ್ಲ, ಇವಾಗಲೂ ಅಡ್ಮಿನಿಸ್ಟ್ರೇಷನ್ ಇರಲಿಲ್ಲ. ಬೆರಳು ತೋರಿಸ್ತೀನಿ, ದಾರಿ ಮಾಡ್ಕೊಂಡು ಹೋಗೋದು ನಿಮ್ಮ ಕೆಲಸ ರಾಜಕೀಯದಲ್ಲಿ ಅಂತ. ನೀವು ಸೋನಿಯಾ ಗಾಂಧೀಜಿ ಅವರನ್ನ ಬಾರ್ ಡಾನ್ಸರ್ ಅಂತ ಸುಳ್ಳು ಹೇಳಿದ್ರೆ ಅದು it is not freedom of speech, it is a lie, it is a disrespect. ಅವರೊಬ್ಬ ಹೆಡ್ಡ ಅಂತ ತೋರಿಸ್ಕೊಡಕ್ಕೆ, ಅವರು ಹೆಡ್ಡ ಯಾಕೆ ಅಂತ ಹೇಳ್ತೀನಿ, ಪಾಪ ಅವ್ರಿಗೆ ಇವ್ರ ಥರ ಸುಳ್ಳು ಹೇಳೋಕ್ಕೆ ಬರಲ್ಲ. ರಫೇಲಲ್ಲಿ ಸ್ಕ್ಯಾಮ್ ಆಗಿದೆ ಅನ್ನೋದನ್ನು ನಿಜ ಹೇಳ್ಬೇಕು. ನಮಗೆ ಹಿಂದಿ ಮೇಲೆ ದ್ವೇಷ ಇಲ್ಲ, ದಯವಿಟ್ಟು ಕನ್ನಡಕ್ಕಾದ್ರ ಸ್ಥಾನಮಾನ ಕೊಡಿ, ಕನ್ನಡವನ್ನು ಬದುಕಲಿಕ್ಕೆ ಬಿಡಿ ಅಂತ ಕೇಳೋದಷ್ಟೇ.